Bollywood ನ ಕಾಂಟ್ರವರ್ಸಿ ಕ್ವೀನ್ ನಟಿ ಕಮ್ ಮಾಡೆಲ್ ಆಗಿದ್ದಂತಹ poonam Pandey ವಿಧಿವಶರಾಗಿದ್ದಾರೆ. ಎಸ್, ಶಾಕಿಂಗ್ ನ್ಯೂಸ್ ಆದರೂ ಕೂಡ ಸತ್ಯ ಇದು. poonam Pandey ಅವರು ತಮ್ಮ ಮೂವತ್ತೆರಡನೇ ವಯಸ್ಸಿಗೆ ಇಹಲೋಕವನ್ನು ತ್ಯಜಿಸಿದ್ದಾರೆ. ಮುಂಬೈನಲ್ಲಿ ಅವರು ಮೃತಪಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಅವರ ಮ್ಯಾನೇಜರ್ ಈ ಒಂದು ಸುದ್ದಿಯನ್ನು ಕನ್ಫರ್ಮ್ ಮಾಡಿದ್ದಾರೆ. ಗರ್ಭಕೋಶ ಕ್ಯಾನ್ಸರ್ನಿಂದ ನಟಿ poonam Pandey ಬಳಲ್ತಾ ಇದ್ರು. ಕಳೆದ ಕೆಲವು ತಿಂಗಳುಗಳಿಂದ ಗರ್ಭಕೋಶ ಕ್ಯಾನ್ಸರ್ಗೆ poonam Pandey ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಆದರೆ ಆ ಟ್ರೀಟ್ಮೆಂಟ್ ಸಕ್ಸಸ್ ಆಗದೆ poonam Pandey ಗರ್ಭಕೋಶ ಕ್ಯಾನ್ಸರ್ನಿಂದ ಮೃತಪಟ್ಟಿದ್ದಾರೆ ಅನ್ನೋ ಒಂದು ಶಾಕಿಂಗ್ ನ್ಯೂಸ್ ಈಗ ಹೊರಗಡೆ ಬರ್ತಾ ಇದೆ. ಗುರುವಾರ ರಾತ್ರಿ poonam Pandey ಮೃತಪಟ್ಟಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಶುಕ್ರವಾರ ಬೆಳಗ್ಗೆ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ poonam Pandey ಅವರ ಮ್ಯಾನೇಜರ್ ಈ ಒಂದು ನ್ಯೂಸನ್ನು ಕನ್ಫರ್ಮ್ ಮಾಡಿದ್ದಾರೆ, ದೃಢಪಡಿಸಿದ್ದಾರೆ. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ poonam Pandey ತಮ್ಮ ಮೂವತ್ತೆರಡನೇ ವಯಸ್ಸಿಗೆ ಇಹಲೋಕವನ್ನು ಬಿಟ್ಟು ಹೋಗ್ತಾರೆ ಅಂತ. ಬಟ್ ದುರದೃಷ್ಟವಶಾತ್ ಅವರು ಸಾವನ್ನಪ್ಪಿದ್ದಾರೆ. ಗರ್ಭಕೋಶ ಕ್ಯಾನ್ಸರನ್ನು ಗೆಲ್ಲೋದಕ್ಕೆ ಪೂನಂ ಪಾಂಡೆಗೆ ಆಗಲಿಲ್ಲ. ವಿವಾದ ಏನೇ ಇರಬಹುದು, ಆದರೆ ಮೂವತ್ತೆರಡನೇ ವಯಸ್ಸಿಗೆ ಸಾಯುವಂತಹ ವಯಸ್ಸಂತೂ poonam Pandey ಅವರದ್ದು ಆಗಿರಲಿಲ್ಲ. ಕೆಲವೊಂದಿಷ್ಟು ಜನ ಇದು ಗಿಮಿಕ್ಕು ಅಂತ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಅಭಿಮಾನಿಗಳು, Bollywood ಗಣ್ಯರು ಶಾಕಿಂಗ್ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಹೀಗೂ ಆಯ್ತಾ, ಮೂವತ್ತೆರಡನೇ ವಯಸ್ಸಿಗೆ poonam Pandey ಮೃತಪಟ್ರ ಅಂತ ಶಾಕಿಂಗ್ ರಿಯಾಕ್ಷನನ್ನು ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಟ್ರೆಂಡಿಂಗ್ ಆಗಿದ್ದಾರೆ poonam Pandey. ಮೂವತ್ತೆರಡನೇ ವಯಸ್ಸಿಗೆ ಮೃತಪಡುವಂತಹ, ಸಾಯುವಂತಹ ವಯಸ್ಸಲ್ಲ. ಏನಾಗಿತ್ತು ಆ್ಯಕ್ಚುಲಿ, ಏನಿದು ಗರ್ಭಕೋಶ ಕ್ಯಾನ್ಸರ್ ಅಂತ ಈಗ ಚರ್ಚೆ ಆಗ್ತಾ ಇದೆ. poonam Pandey ಉತ್ತರ ಪ್ರದೇಶದವರು, ಉತ್ತರ ಪ್ರದೇಶದ ಕಾನ್ಪುರ ಮೂಲದವರು. ಕೆಲವು ದಿನಗಳಿಂದ ಕಾನ್ಪುರದಲ್ಲೇ ಇದ್ದರು, ಅಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಸಾಕಷ್ಟು ವಿವಾದಗಳಿಂದ ಹೆಸರಾಗಿದ್ದರು. ಆ್ಯಕ್ಟ್ ಮಾಡಿದ್ದು ಕೆಲವೇ ಕೆಲವು ಸಿನಿಮಾಗಳು ಮಾತ್ರ. ಆದರೂ ಕೂಡ ವಿವಾದಗಳಿಂದಲೇ poonam Pandey ಗುರುತಿಸ್ಕೊಂಡಿದ್ರು. Kannada ದಲ್ಲೂ ಕೂಡ ಲವ್ is Poison ಅನ್ನೋ ಸಿನಿಮಾದಲ್ಲಿ ಒಂದು ಹಾಡಿನಲ್ಲಿ ಕಾಣಿಸ್ಕೊಂಡಿದ್ರು. ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದರೆ ಪೆತ್ಲಾಗ್ತೀನಿ ಅನ್ನೋ ಒಂದು ಹೇಳಿಕೆ ಆಗಿರ್ಬೋದು, ಅಥವಾ ಅವರ ಡ್ರೆಸ್ ವಿಚಾರ ಆಗಿರ್ಬೋದು. ಈ ಒಂದು ವಿಚಾರಗಳಿಗೆ ಅವರ ಹೇಳಿಕೆಗಳಾಗಿರ್ಬೋದು, ಅವರು ಮಾಡುವಂತಹ ಸಿನಿಮಾಗಳಾಗಿರ್ಬೋದು, ಎಲ್ಲವೂ ಕೂಡ ವಿವಾದಗಳಿಗೆ ಕಾರಣ ಆಗ್ತಾ ಇತ್ತು. ಹೀಗಾಗಿನೇ most controversial queen, most controversial actress Bollywood ನಲ್ಲಿ poonam Pandey ಆಗಿದ್ದರು. ಆದರೆ ಇದೀಗ poonam Pandey ತ್ಯಜಿಸಿದ್ದಾರೆ. poonam Pandey ಅವರ ನಿಧನಕ್ಕೆ ಸಾಕಷ್ಟು ಜನ ಒಂದು ರೀತಿ ದಿಗ್ಭ್ರಮೆಯನ್ನು, ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನೇ ಆಗಲಿ, ಮೂವತ್ತೆರಡನೇ ವಯಸ್ಸು ಸಾಯುವಂಥದ್ದಲ್ಲ, ಕೇರ್ಫುಲ್ ಆಗಿರಿ ಗರ್ಭಕೋಶ ಕ್ಯಾನ್ಸರ್ ಬಗ್ಗೆ ಅಂತ ಈಗ ಚರ್ಚೆ ಆಗ್ತಾ ಇದೆ.